ಹಲೋ, V K ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಈಗಾಗಲೇ ನಾನು ನಲವತ್ತಾರನೇ ಎಪಿಸೋಡನ್ನು ಮುಗಿಸಿದ್ದೇನೆ. ಈಗ ನಲವತ್ತೇಳನೇ ಎಪಿಸೋಡನ್ನು ಪ್ರಾರಂಭಿಸುತ್ತಿದ್ದೇನೆ. ವಿಷಯವೆಂದರೆ ಮನೆಯಲ್ಲಿ ನೈಋತ್ಯ ಭಾಗದಲ್ಲಿ ಅಡಿಗೆ ಮನೆ ಇದ್ದರೆ ಏನು ಎಂಬ ವಿಷಯ ಬಗ್ಗೆ ಕೂಲಂಕುಷವಾಗಿ ತಿಳಿಸುವ ಮುಖ್ಯ ವಿಷಯ. ಸರಿ, ಈಗ ನೈಋತ್ಯ ಭಾಗದಲ್ಲಿ ಮನೆಯಲ್ಲಿ ಅಡಿಗೆ ಮನೆ ಇತ್ತಂದರೆ ಅಲ್ಲಿ ಆ ಭಾಗದಲ್ಲಿ ಅಡಿಗೆ ಮಾಡಿದರೆ ಆ ಮನೆಯ ಒಡತಿಯಾಗಲಿ, ಒಡೆಯನಾಗಲಿ, ಮಕ್ಕಳಾಗಲಿ, ಮರಿಯಾಗಲಿ, ಸಂಬಂಧಿಕರಾಗಲಿ, ಬಂಧು ಬಾಂಧವರಾಗಲಿ ಆ ಮನೆಯಲ್ಲಿ ಊಟ ಮಾಡಿದರೆ ಅದು ಜಗಳಗಂಟದ ಸ್ಥಳ. ಅವರು ಪ್ರತಿನಿತ್ಯ ಜಗಳದಿಂದ ತುಂಬಿರುತ್ತದೆ ಆ ಮನೆ. ಅವರು ಯಾವಾಗಲೂ ಅನಾರೋಗ್ಯದಿಂದ ಬಳಲುತ್ತಿರುತ್ತಾರೆ. ಇದು ಬಹಳ ಎಚ್ಚರಿಕೆ ವಿಷಯ. ನೈಋತ್ಯ ಭಾಗದಲ್ಲಿ ಅಡಿಗೆ ಎಂದು ಯಾವತ್ತೂ ಮಾಡಬಾರದು. ಒಂದು ವೇಳೆ ಮಾಡಿದ್ದೇ ಆದರೆ ಅದು ಬಹಳ ತೊಂದರೆಗೆ ಸಿಲುಕುತ್ತದೆ. ಅದಕ್ಕೆ ತಾವು ಬಹಳ ಎಚ್ಚರಿಕೆಯಿಂದ ಯಾವಾಗಲೂ ಮನೆಯ ಆಗ್ನೇಯ ಭಾಗದಲ್ಲಿ ಅಡಿಗೆ ಮನೆಯನ್ನು ನಿರ್ಮಿಸಿಕೊಳ್ಳಿ ಎಂದು ನಾನು ಹೇಳುತ್ತೇನೆ. ಅದೆಷ್ಟೋ ಮನೆಗಳಲ್ಲಿ ನಾನು ನೋಡಿದ್ದೇನೆ, ನೈಋತ್ಯ ಭಾಗದಲ್ಲಿ ಅಡಿಗೆ ಮಾಡುತ್ತಿದ್ದರೆ ಗಂಡನ ಮಾತು ಹೆಂಡತಿ ಕೇಳುವುದಿಲ್ಲ, ಹೆಂಡತಿಯ ಮಾತು ಗಂಡ ಕೇಳುವುದಿಲ್ಲ, ಒಬ್ಬರ ಮಾತು ಒಬ್ಬರಲ್ಲಿಲ್ಲ, ತಂದೆಯ ಮಾತು ಮಗನಿಲ್ಲ, ಮಗನ ತಾಯಿ ಇಲ್ಲ ಎಂಬ ಅದೆಷ್ಟೋ ಕುಟುಂಬಗಳು ಜಗಳದಿಂದ ನರಳುತ್ತಿದ್ದಾವೆಂದರೆ ಹೇಳತೀರದು. ಆವಾಗ ಆ ಮನೆಯು ಜಗಳದಿಂದ ಕೂಡಿದರೆ ಅಭಿವೃದ್ಧಿ ಎಂಬುದು ಶೂನ್ಯಕ್ಕೆ ಬರುತ್ತದೆ. ಅದು ಒಂದು ಹೇಳಬೇಕಂತಂದರೆ ಆ ನೈಋತ್ಯ ಭಾಗದಲ್ಲಿ ಅಡಿಗೆ ಮಾಡಿದ್ದಾದರೆ ವಿಷಪ್ರಹಾಶನ, ಅಂದರೆ ಪ್ರತಿನಿತ್ಯ ಅವರಿಗೆ ಮನೆಯಲ್ಲಿ ಮೈಯಲ್ಲಿ ಒಂದು ಥರ ಬಿ ಪಿ, ಅಂದರೆ ಎಲ್ಲರಿಗೂ ಒಂದು ಕೋಪದ ವಿಷಯವಾಗಿ ಇರುತ್ತಾರೆ. ಪ್ರತಿಯೊಂದು ವಿಷಯಕ್ಕೂ ಅವರು ಕೋಪಿಷ್ಠರಾಗುತ್ತಾರೆ. ಅದಕ್ಕೆ ತಾವು ನೈಋತ್ಯ ಭಾಗದಲ್ಲಿ ದಯಮಾಡಿ ಅಡಿಗೆ ಮನೆ ಇದ್ದರೆ ತಾವು ಪುನಃ ಆಗ್ನೇಯದಲ್ಲಿ ನಿರ್ಮಿಸಿಕೊಳ್ಳಿ ಎಂದು ಹೇಳುತ್ತಾ ನಾನು ನನ್ನ ಈ ಎಪಿಸೋಡನ್ನು ಮುಗಿಸುತ್ತೇನೆ. ಇನ್ನು ಇದರ ಬಗ್ಗೆ ವಿಸ್ತಾರವಾಗಿ ಹೇಳಬಹುದು, ಆದರೆ ದೀರ್ಘವಾದ ವಿಡಿಯೋ ಆಗುತ್ತದೆ. ಅದಕ್ಕೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಅತ್ಯಂತ ಅಮೂಲ್ಯವಾದ ಒಂದು ವಿಡಿಯೋವನ್ನು ಬಿಡುತ್ತೇನೆ. ನೀವು ನೋಡಿ, ವೀಕ್ಷಿಸಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಎಂದು ಹೇಳುತ್ತೇನೆ.